ವೀಕ್ಷಕರೇ ನಮಸ್ಕಾರ, ದಿ ಕನ್ನಡ ನ್ಯೂಸ್ಗೆ ತಮಗೆಲ್ಲರಿಗೂ ಸ್ವಾಗತ. ಅಂತೂರು ಬೆಂತೂರು ಗ್ರಾಮದ ಪೂಜ್ಯರಾದ ಕುಮಾರ ದೇವರು ಅವರು ಇಂದು ನಮ್ಮ ದಿ ಕನ್ನಡ ನ್ಯೂಸ್ ವಾಹಿನಿಗೆ ಶುಭ ಕೋರಿ, ಹೊಸದಾಗಿ ಪ್ರಾರಂಭವಾಗುತ್ತಿದೆ, ಒಳ್ಳೆಯದಾಗಲಿ, ಬಡವರ ಪರವಾಗಿ ಅನ್ಯಾಯದ ವಿರುದ್ಧ ನಿಮ್ಮ ವಾಹಿನಿ ಸದಾ ಹೋರಾಡಲಿ ಎಂದು ಶುಭ ಹಾರೈಸಿದರು.
ಮಹಾನಗರದ ಶ್ರೀ ಶರೀಫ್ ಸಾಹೇಬ್ ಹುಡೇದವರು ಹೊಸದಾಗಿ ದಿ ಕನ್ನಡ ನ್ಯೂಸ್ ಚಾನಲನ್ನು ಪ್ರಾರಂಭ ಮಾಡಿದ್ದಾರೆ. ಈ ದಿ ಕನ್ನಡ ನ್ಯೂಸಿನಿಂದ ನಾಡು, ನುಡಿ, ಸಂಸ್ಕೃತಿ ಸಮೃದ್ಧಿಯಾಗಿ ಬೆಳಗುವಂತೆ ಹಾಗೂ ಸರ್ವರಿಗೂ ಕೂಡ ನ್ಯಾಯ, ನೀತಿ, ಧರ್ಮ ದೊರೆಯುವಂತೆ ಸದುಪಯೋಗ ಆಗಲಿ ಅಂತ ತಿಳ್ಕೊಂಡು, ಹಾಗೆಯೇ ಮುಂದಿನ ದಿನಮಾನಗಳಲ್ಲಿ ಹೆಚ್ಚು ಹೆಚ್ಚಾಗಿ ದಿ ಕನ್ನಡ ನ್ಯೂಸು ಸಮೃದ್ಧಿಯಾಗಿ ಬೆಳವಣಿಗೆ ಆಗಲಿ ಅಂತ ತಿಳ್ಕೊಂಡು ನಾನು ತುಂಬ ಹೃದಯದಿಂದ ಹಾರೈಸ್ತಾ ಇದ್ದೇನೆ.